ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಸೌಜನ್ಯ ಪ್ರಕರಣ ಕರ್ನಾಟಕ ರಾಜ್ಯದಲ್ಲಿ ಹೊಸ ಅಲೆಯನ್ನೇ ಸೃಷ್ಟಿ ಮಾಡಿದೆ. ಈ ಕುರಿತು ಮರು ತನಿಖೆಯಾಗಬೇಕು, ಇಲ್ಲ ಅಂದ್ರೆ ವಿಶೇಷ ಕಾನೂನನ್ನ ಜಾರಿ ಮಾಡಬೇಕು ಅನ್ನುವಂತಹ ಒಂದು ಒತ್ತಾಯವನ್ನ ರಾಜ್ಯಾದ್ಯಂತ ಎಲ್ಲ ಹೋರಾಟಗಾರರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿದಂತೆ ಎಲ್ಲ ರೀತಿಯ ಪ್ರತಿಭಟನೆಗಳು ಪ್ರಾರಂಭ ಆಗಿವೆ. ಆ ನಿಟ್ಟಿನಲ್ಲಿ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಎಸ್ಎಫ್ಐ ನೇತೃತ್ವದಲ್ಲಿ ಸೌಜನ್ಯಾಳ ನ್ಯಾಯಕ್ಕಾಗಿ ಮತ್ತು ರಾಜ್ಯದ ಅಸಹಜ ಕೊಲೆಗಳು ಮತ್ತು ಅತ್ಯಾಚಾರಗಳು ನ್ಯಾಯಾಂಗ ತನಿಖೆಗೆ ಆಗ್ರಹಿಸಿ ಹಾಗೂ ಯೂಟ್ಯೂಬರ್ ಸಮೀರ್ ಅವರಿಗೆ ಏನೋ ಬೆದರಿಕೆಗಳನ್ನು ಹಾಕಿದ್ರು, ಅವರ ಬೆದರಿಕೆಗಳು ನಿಲ್ಲಬೇಕು ಮತ್ತು ಹಾಕಿದವರನ್ನ ಕೂಡಲೇ ಬಂಧನ ಮಾಡಬೇಕು ಎನ್ನುವ ಉದ್ದೇಶವನ್ನ ಇಟ್ಟುಕೊಂಡು ಇವತ್ತು ಒಂದು ಬೃಹತ್ ಪ್ರತಿಭಟನೆ ರ್ಯಾಲಿಯ ಮೂಲಕ ಗೌರ್ಮೆಂಟ್ ಕಾಲೇಜಿನಿಂದ ಹೊಸಪೇಟೆ ನಗರದ ಪುನೀತ್ ರಾಜ್ಕುಮಾರ್ ಸರ್ಕಲ್ನ ಆ ಒಂದು ಏರಿಯಾದಲ್ಲಿ ಮಾನವ ಸರಪಳಿಯನ್ನ ನಿರ್ಮಿಸಿ ಪ್ರತಿಭಟನೆ ಮಾಡಿ ತಾಲೂಕಾ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಕೊಡಲಾಯಿತು. ಈ ಸಂದರ್ಭದಲ್ಲಿ ಎಸ್ಎಫ್ಐ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಕಾಮ್ರೇಡ್ ಲಕ್ಷ್ಮಿಯವರು, ಎಸ್ಎಫ್ಐ ಜಿಲ್ಲಾ ಕಾರ್ಯದರ್ಶಿ ಕಾಮ್ರೇಡ್ ಶಿವರೆಡ್ಡಿ, ಎಸ್ಎಫ್ಐ ಜಿಲ್ಲಾ ಸಹ ಕಾರ್ಯದರ್ಶಿ ಕಾಮ್ರೇಡ್ KA Pavan Kumar, DYFI ಜಿಲ್ಲಾ ಕಾರ್ಯದರ್ಶಿ ಕಾಮ್ರೇಡ್ ಈಡಿಗರ ಮಂಜುನಾಥ್, ಡಿವೈಎಫ್ಐ ಜಿಲ್ಲಾ ಅಧ್ಯಕ್ಷರು ಕಾಮ್ರೇಡ್ ವಿ ಸ್ವಾಮಿ, ಎಸ್ಎಫ್ಐ ಜಿಲ್ಲಾ ಮುಖಂಡರಾದ ಕಾಮ್ರೇಡ್ ಸುಧಾಕರ್, ಎಸ್ಎಫ್ಐ ತಾಲೂಕಾ ಮುಖಂಡರಾದ ಕೌಶಲ್ ಮಂಜುನಾಥ್, ಲಕ್ಷ್ಮೀ ರುದ್ರೇಶ್ ಹಾಗೂ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿ ಪ್ರತಿಭಟನೆಯನ್ನು ಮಾಡಿದರು. ನಾಡಿನಾದ್ಯಂತ ಜನ ಇವತ್ತು ಒತ್ತಾಯ ಮಾಡ್ತಿರುವಂತದ್ದು, ಸೌಜನ್ಯ ಪ್ರಕರಣ ಕೊಲೆ ಮಾಡಿದವರು ಯಾರು, ಯಾರು ಕೊಲೆ ಮಾಡಿದ್ರು, ಇವರೆಲ್ಲ ಅವರೆಲ್ಲ ಬೇರೆ ಯಾರೂ ಅಲ್ಲ ಅಂದ್ರೆ ಯಾರಾದ್ರೂ ಕೊಲೆ ಮಾಡಿರ್ಲೇಬೇಕಲ್ಲ. ಹಾಗಾಗಿ ಆ ಕೊಲೆಗಾರರು ಯಾರು ಅಂತ ಸರ್ಕಾರ ಕಂಡುಹಿಡಬೇಕು, ಪೊಲೀಸ್ ಇಲಾಖೆ ಕಂಡುಹಿಡಬೇಕು. ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಕಾನೂನುಗಳನ್ನ ತಂದರೂ ಸಹ ಪರವಾಗಿಲ್ಲ, ಅದನ್ನ ಮಾಡಬೇಕು. ಸೌಜನ್ಯ ರೀತಿ ಮುಂದೆಂದೂ ಕೂಡ ಯಾವ ಹೆಣ್ಣು ಮಕ್ಕಳಿಗೂ ಯಾವ ವಿದ್ಯಾರ್ಥಿನಿಯರಿಗೂ ಕೂಡ ಈ ರೀತಿ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಹೋರಾಟ ಮಾಡ್ತಾ ಇದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ ಅನ್ನ ನೋಡ್ತಾ ಇರಿ. ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಹೆಚ್ಚೆಚ್ಚಾಗಿ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.
ಸಿಗಲೇಬೇಕು. ಸೌಜನ್ಯ ಸಾವಿಗೆ ಕಾರಣವಾದ ಅಪರಾಧಿಗಳನ್ನು ಕೂಡಲೇ ಬಂಧನ ಮಾಡಲೇಬೇಕು. ಬಂಧನ ಮಾಡಲು ವಿಫಲವಾಗಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಡಿವೈಎಫ್ಐ ಜಿಂದಾಬಾದ್. ಸೌಜನ್ಯ ಪರ ಹೋರಾಟ ಮುಂದುವರಿಸುತ್ತೇವೆ. ಸೌಜನ್ಯದ ಕೊಲೆ ಪ್ರಕರಣದಲ್ಲಿ ನ್ಯಾಯ ಸಿಗುವವರೆಗೆ ಹೋರಾಟ ಮುಂದುವರಿಸುತ್ತೇವೆ.
ವೇದಾವಲ್ಲಿ ನ್ಯಾಯ ಅವರಿಗೆ ನ್ಯಾಯ ಕೊಡಿಸುತ್ತೇವೆ. ಅಸಹಜ ಸಾವುಗಳ ಪ್ರಕರಣ ತನಿಖೆ ತ್ವರಿತವಾಗಿ ಆಗಲೇಬೇಕು.